Hello, welcome to Fit with Divi YouTube channel. Actually ಇವತ್ತು ನಾನು ಯಾವುದೇ ಥರದ ಹೆಲ್ತಿ ಟಿಪ್ಸ್ ಆಗಲಿ ವೆಯ್ಟ್ ಲಾಸ್ ಬಗ್ಗೆ ವಿಡಿಯೋಸ್ ಮಾಡ್ತಾ ಇಲ್ಲ. ನನ್ನ ಕಂದಮ್ಮ ಬಾಂಧವ್ಯ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಬಾಂಧವ್ಯನ ತುಂಬ ಜನ ಇಷ್ಟಪಡ್ತಾ ಇದ್ದೀರಾ, ಕ್ಯೂಟಾಗಿದ್ದಾಳೆ, ಅವಳ ಹೇಗೆ ನಡ್ಕೊತಾಳೆ, ವರ್ಕೌಟ್ ಮಾಡೋದು, ಊಟ ತಿಂಡಿದು ಎಲ್ಲನೂ ತುಂಬ ಇಷ್ಟಪಡ್ತಾ ಇದ್ದೀರಾ. ತುಂಬ thank you. But ಇವಳು ಇಷ್ಟೊಂದು ಮುದ್ದಾಗಿರಲಿಲ್ಲ ಹುಟ್ಟಿದಾಗ. ಇವನ್ ನಾನಲ್ಲ, ನಮ್ಮ ಫುಲ್ ಫ್ಯಾಮಿಲಿನೇ. ಇವಾಗ ನಾನು ದಪ್ಪ ಇದ್ದೆ, ನಾನು ಸ್ವಲ್ಪ ಕಲರ್ ಇದ್ದೆ, ನನ್ನ ಹಸ್ಬೆಂಡ್ ಲಕ್ಷಣ ಆಗಿದ್ದರು. ಬಟ್ ಇವಳು ನಮ್ಮಿಬ್ಬರಿಗೂ ಆಪೋಸಿಟ್ ಆಗೇ ಇದ್ಲು. ತುಂಬ ಅಂದರೆ ತುಂಬ ಸಣ್ಣ ಇದ್ಲು, ಕೂದಲು ಕಡಿಮೆ ಇತ್ತು. ಕೂದಲು ಯಾಕೆ ಕಡಿಮೆ ಇತ್ತು ಅಂದರೆ ನಾನು ಖಾರ ಜಾಸ್ತಿ ತಿಂತಾಯಿದ್ದೆ, ಅದಕ್ಕೆ ಕೂದಲು ಕಡಿಮೆ ಇತ್ತು ಅಂತ ನಮ್ಮಮ್ಮ ಎಲ್ಲ ಹೇಳ್ತಾಯಿದ್ರು. ಫೈನ್ ಅಂತ ಸುಮ್ಮನೆ ಆಗ್ತಾಯಿದ್ದೆ. ಸೊ ಅವಳು ಹೇಗೆ ಟ್ರಾನ್ಸ್ಫಾರ್ಮೇಷನ್ ಆದ್ಲು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿ ಟ್ರಾನ್ಸ್ಫಾರ್ಮೇಷನ್ ಆದ್ಲು. ಇಲ್ಲಿ ನೋಡಿ, ನಾನು ಕೂರಂಗೆ ಇಲ್ಲ, ಹೊಟ್ಟೆ ಒಳಗಡೆ ಯಾವಾಗಲೂ ಪ್ರೆಗ್ನೆಂಟ್ ಆಗಿದ್ದಾಗ ವೀಡಿಯೋ ಇದು. ಸುಮ್ಮನೆ ಕಟಕೊಡೋಳು, ಕೂರಂಗಿಲ್ಲ, ಊಟ ಮಾಡಿ ಎಲ್ಲ. ಎಷ್ಟು ಚೆನ್ನಾಗಿ ಮೂಮೆಂಟ್ಸ್ ಆಗ್ತಾಯಿದೆ. ಮೇ ಬಿ ಇದು ಹಳೇ ವಿಡಿಯೋ, ಅಷ್ಟೊಂದು ಕ್ಲಾರಿಟಿ ಇಲ್ಲ, ಬಟ್ ಆದರೂ ಮೂಮೆಂಟ್ ಆಗೋದು ಕಾಣಿಸ್ತಾ ಇರುತ್ತೆ ನೋಡಿ, ಚೆಕ್ ಮಾಡಿ ಅಲ್ಲಿ. ನಮ್ಮ ಅಕ್ಕ ಎಲ್ಲ ರೇಗ್ಸೋರು, ನಿನ್ನ 5 ನಿಮಿಷನೂ ಫ್ರೀ ಬಿಡಲ್ಲ ಬಿಡು ಪಾಪು ಅಂತ. ಅಷ್ಟು ಚೆನ್ನಾಗಿ ಯಾವಾಗಲೂ ಲೈಕ್ ನಾನು ಕೂತಿದ್ರೆ ಮುಂದೆ ಯಾರು ಇತ್ತು ಅಂದರೆ ಅವ್ರಿಗೆ ಗೊತ್ತಾಗೋದು ನನ್ನ ಬೇಬಿ ಅವಳ ಮೂಮೆಂಟ್ ಆಗೋದು. ಎಲ್ಲರೂ ಗಂಡು ಮಗು ಆಗುತ್ತೆ ಅಂತ ಹೇಳ್ತಾಯಿದ್ರು. ಬಟ್ ನನಗೆ ಗಂಡು ಪಾಪು ಆಗುತ್ತೆ ಅಂತಲೇ ನಂಬಿಕೆ ಇತ್ತು. ಬಟ್ ನನ್ನ ಹಸ್ಬೆಂಡಿಗೆಲ್ಲ ಹೆಣ್ಮಗಳೇ ಬೇಕಾಗಿತ್ತು ಅಂತ ಹೇಳೋರು. ಅದೇ ಥರ ಹೆಣ್ಣು ಪಾಪು ಆಯಿತು. ಇದು ಹುಟ್ಟಿದ ದಿನ ಅವಳ ವೀಡಿಯೋ. ಗುಂಡು ಗುಂಡಕ್ಕೆ ಆವಾಗ ಹುಟ್ಟಿದಾಗ ಒಂಚೂರು ಗುಂಡಕ್ಕಿದ್ಲು, ವೀಡಿಯೋದಲ್ಲಿ ಕಾಣಿಸ್ತಾ ಇದೆ. ಬಟ್ ಡೈರೆಕ್ಟಾಗಂತೂ ನಮ್ಮಪ್ಪ ಅಂತ ಇದ್ರು, ಏನಿದು ಇಷ್ಟೊಂದು ಸಣ್ಣ ಇದ್ದಾಳೆ ಅಂತ. ನನಗೆ ಎತ್ಕೊಳ್ಳೋಕ್ಕೂ ಭಯ ಆಗೋದು ಫಸ್ಟ್ ಡೇ, ಅಷ್ಟು ಸಣ್ಣ. ಆ್ಯಂಡ್ ಕಲರ್ ಕೂಡ ಕಡಿಮೆನೇ ಇತ್ತು. ಬಟ್ the thing ಏನಾಯಿತು ಅಂದರೆ, ನನಗೆ ಸ್ಟಾರ್ಟಿಂಗ್ 3 ಡೇಸ್ ನನಗೆ ಗೊತ್ತಾಗಲಿಲ್ಲ. ಸ್ಟಾರ್ಟಿಂಗಲ್ಲಿ ಮಿಲ್ಕ್ ಬರೋಲ್ಲ, ಸ್ವಲ್ಪ ಜಲ್ಲಿ ಥರ ಬರುತ್ತೆ. ಸೊ ಅಷ್ಟೇ, ಹಾಲು ಚೆನ್ನಾಗಿ ಬರ್ತಾಯಿದೆ ಅನ್ನೋದೊಂದು ನಂಬಿಕೆ ಇತ್ತು. ಬಟ್ ಫಸ್ಟ್ ಡೇ ಅವಳು ವಾಶ್ರೂಮ್ಗೂ ಹೋಗಿಲ್ಲ, ಸುಸುನು ಮಾಡಿಲ್ಲ, ಎಂಥದ್ದು ಇಲ್ಲ. ಅವತ್ತೇ ಸ್ಕ್ಯಾನಿಂಗ್ ಕೂಡ ಮಾಡಿಸ್ಬಿಟ್ವಿ ಅವಳಿಗೆ, ಯಾಕೆ ಹಿಂಗೆ ಅಂತ. 3 ಡೇಸ್ 1 ವೀಕ್ ಆದಮೇಲೆ ಗೊತ್ತಾಯಿತು ನನಗೆ ಹಾಲು ಸಾಕಾಗ್ತಾಯಿಲ್ಲ ಅವಳಿಗೆ ಅಂತ. ಅದಾದ ನಂತರ ಅವಳಿಗೆ ಫಾರ್ಮುಲಾ ಮಿಲ್ಕ್ ಕೊಡೋಕ್ಕೆ ಶುರು ಮಾಡಿದ್ದು. ನೋಡಿ ಎಷ್ಟೋ ಹಿಂಗಿದ್ದಾಳೆ, ಹಿಂಗಿರೋದು ನೋಡಿ ನನ್ನ ಮಾವ ಎಲ್ಲ ರೇಗ್ಸೋರು, ನಿನ್ನ ಮಗಳನ್ನ ಇಲ್ಲ ಹಾಸ್ಪಿಟಲ್ ಚೇಂಜ್ ಮಾಡಿಬಿಟ್ಟಿದ್ದಾರೆ ನೋಡಬೇಕಿತ್ತು, ಇಷ್ಟೊಂದು ಸಣ್ಣ ಇದ್ದಾಳೆ, ಲಕ್ಷಣ ಇಲ್ಲ, ಲೈಕ್ ಈ ಥರ ಎಲ್ಲ ಹೇಳೋರು. ಅವಾಗ ನಂಗೂ ಒಂದೊಂದು ಟೈಮಲ್ಲಿ ಬೇಜಾರಾಗೋದು, ಯಾಕೆ ಇವಳು ಹಿಂಗಾದ್ಲು, ಲೈಕ್ ಸ್ವಲ್ಪ ಕಲರು ಬಂದಿಲ್ಲ, ಚಬ್ಬಿ ಚಬ್ಬಿತನೂ ಇಲ್ಲ ಅಂತ. ಬಟ್ ಮೇನ್ ರೀಸನ್ ಏನು ಅಂತಂದರೆ, ಅವಳು ಹುಟ್ಟಿದ ಮೇಲೆ ಅವಳಿಗೆ ನನ್ನ ಎದೆ ಹಾಲು ಸಾಕಾಗ್ತಾ ಇರಲಿಲ್ಲ. ಕೊಡೋಕೆ ಅನ್ನೋದಕ್ಕಿಂತ ಸಾಲ್ತಾನೇ ಇರಲಿಲ್ಲ. ಫಾರ್ಮುಲಾ ಮಿಲ್ಕು, ಅದರಲ್ಲಿ ಪುಷ್ಟಿನೂ ಆಗಲ್ಲ, ದಪ್ಪನೂ ಆಗಲ್ಲ. ನಂತರ 3 ಮಂತ್ಸ್ ಆದಮೇಲೆ ನನಗೆ ಮಿಲ್ಕ್ ಶುರು ಆದಮೇಲೆ ಅವಳ ಕೂಡ ಲೈಕ್ 3 ಮಂತ್ಸಿಗೆ ಏನಿತ್ತು ಅದು ಅಪೋಸಿಟ್ಟೇ ಆದಳು. ತುಂಬ ಗುಂಡುಕಾದ್ಲು, ಚೆನ್ನಾಗಾಗಕ್ಕೆ ಶುರು ಆದಳು. ಅವಾಗ ನಮಗೆ ಸಖತ್ ಖುಷಿ. ಅಯ್ಯೋ, ಇವಳು ಹುಟ್ಟಿದ, ನಾನು ಹುಟ್ಟಿದ ಫೋಟೋಗೂ ಆ ಫೋಟೋಗೂ ಯಾವಾಗಲೂ ನೋಡ್ತಾ ಇದ್ದೆ, ಹೆಂಗಿದ್ದಾಳೆ ಹೆಂಗಾಗಿದ್ದಾಳೆ. ಎಲ್ಲರೂ ಅನ್ನೋರು, ಅಲ್ಲ ಹೆಂಗೆ ಚೇಂಜ್ ಮಾಡಿದ್ರಿ ಇವಳಿಗೆ ಅಂತ. ನಮ್ಮ ಕಡೆ ಅಂತೂ, ನನ್ನ ಅತ್ತೆ ಮನೆ ಕಡೆ ಅಂತೂ ಎಲ್ಲರೂ ಅಂತಾರೆ, ತುಂಬ ಚೆನ್ನಾಗಿ ಬಾಣಂತನ ಮಾಡಿದ್ದಾರೆ, ಹಾಗೆ ತುಂಬ ಚೆನ್ನಾಗಿ ಪಾಪನ ಸಾಕ್ಕೊಟ್ಟಿದ್ದಾರೆ ಅಂತ. ಪ್ಲಸ್ ನಮ್ಮಮ್ಮ ನನಗೆ ಬಿಸಿನೀರು ಬಿಟ್ಟು ವಾಶ್ರೂಮ್ಗೆ ಹೋದ್ರೂ ಬಿಸಿನೀರೇ ಮುಟ್ಟಬೇಕಿತ್ತು, ತಣ್ಣೀರಂತೂ ಮುಟ್ಸಲ್ಲ 1 ಇಯರ್ ತನಕ. ಅಷ್ಟು ಚೆನ್ನಾಗಿ ನನಗೆ ಬಾಣಂತನ ಕೂಡ ಮಾಡಿದರು. ನನಗೆ ಎಷ್ಟು ಗುಂಡು ಗುಂಡಕ್ಕಿದ್ದಾಳೆ ಗುಂಡಮ್ಮ ಆದ್ಲು ಆಮೇಲೆ. ಸೊ ಏನಂತಂದರೆ ತಾಯಿ ಎದೆಯಲ್ಲಿ ಸ್ವಲ್ಪ ಜನ ಇವಾಗ ಕುಡ್ಸಲ್ಲ, ಅವ್ರ ಬ್ಯೂಟಿ ಹಾಳಾಗುತ್ತೆ ಅಂತನೋ ಏನಕ್ಕೋ ಗೊತ್ತಿಲ್ಲ, ಬಟ್ ಕುಡ್ಸಲ್ಲ ಕೆಲವರು. ದಯವಿಟ್ಟು ಮಕ್ಳುಗಳು ಪುಷ್ಟಿ ಆಗಬೇಕು ಅಂದರೆ ತಾಯಿ ಎದೆ ಹಾಲು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್.
ಹೇಳಂಗಮ್ಮ.
ಆಮೇಲೆ ಇವಳಿಗೆ ಹಿಂದ್ಗಡೆ ಪೂಜಾರಿ ಜುಟ್ಟು ಥರನೂ ಕೂಡ ಬಂದಿತ್ತು. ನಾವು ಹುಟ್ಟಿದಾಗ ಅದೇನು ನೋಡಿ ಎಲ್ಲ ಅಬ್ಸರ್ವ್ ಮಾಡಿ, ಆ ಕೂದಲಿದೆಯಲ್ಲ ಅಷ್ಟಾಗಲ್ಲ, ಅದು ಮಾತ್ರ ಯಾವಾಗಲೂ ಇವತ್ತಿಗೂ ಮುಡಿ ಮಾಡಿಸ್ತು ಅಂದರೆ ಅದೊಂದು ಕೂದಲು ಬೇಗ ಬಂದುಬಿಡುತ್ತೆ. ಸೊ ಫೈನಲಿ ಲಾಸ್ಟಿಗೆ ಎಲ್ಲರೂ ನಿನ್ನ ಮಗಳು ಸೇಮ್ ನಿನ್ನ ಥರನೇ ಇದ್ದಾಳೆ ಅನ್ನೋ ಥರಕ್ಕೆ ನನ್ನ ಮಗಳು ಟ್ರಾನ್ಸ್ಫಾರ್ಮೇಷನ್ ಆಯಿತು. ನನಗೆ ಅದು ಒಂದು ಖುಷಿ. ಪ್ಲಸ್ ನಾನು ಡಯಟ್ ಶುರು ಮಾಡಿದ್ಮೇಲೆ ನಾನು ಸಣ್ಣ ಆಗ್ತಾಯಿದ್ದೆ, ಜೊತೆಗೆ ಇವಳ ಟ್ರಾನ್ಸ್ಫಾರ್ಮೇಷನ್, ಇವಳಿಗೆ ಮಿಲ್ಕ್ ಸಪ್ಲೈ ಚೆನ್ನಾಗಾಯ್ತಲ್ಲ, ನನಗೆ ಅದೇ ತುಂಬ ಖುಷಿಯಾಗಿದ್ದು. ಸೊ ನೋಡಿದ್ರಲ್ಲ, ಇದೇ ಬಾಂಧವ್ಯಳ ಸ್ಟೋರಿ. ಆ್ಯಂಡ್ ಅವಳ ನೇಮ್ ತುಂಬ ಜನ ಇಷ್ಟಪಡ್ತಾ ಇದ್ದಾರೆ, thank you. Name ಬಂದು ಅವರಪ್ಪ ಸೆಲೆಕ್ಷನ್ ಮಾಡಿದ್ದು, ತುಂಬ ಯೂನಿಕ್ ಆಗಿದೆ ಅಂತ. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you. ಹಾಗೆ ಸಬ್ಸ್ಕ್ರೈಬ್ ಆಗಿ.